ನರೇಗಾ ಹೆಸರು ಬದಲಾವಣೆಗೆ ರಾಜ್ಯ ಸರ್ಕಾರದ ವಿರೋಧದ ವಿಚಾರಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಕೇಂದ್ರ ಮಂತ್ರಿ ಭಗವಂತ ಖೂಬಾ ಕಿಡಿಕಾರಿದ್ದಾರೆ. ನರೇಗಾ ಹೆಸರು ಬದಲಾವಣೆಗೆ ರಾಜ್ಯ ಸರ್ಕಾರದ ವಿರೋಧದ ವಿಚಾರ ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಕೇಂದ್ರ ಮಂತ್ರಿ ಭಗವಂತ ಖೂಬಾ ಕಿಡಿಕಾರಿದ್ದಾರೆ. ಬೀದರ್ನಲ್ಲಿ ಮಾತನಾಡಿದ ಅವರು, ಬಡವರನ್ನ ಬಡವರನ್ನಾಗಿ ಉಳಿಸಬೇಕೆಂಬುದು ಕಾಂಗ್ರೆಸ್ನ ಷಡ್ಯಂತ್ರವಾಗಿದೆ. ದೇಶದ ಆರ್ಥಿಕತೆ ಮತ್ತು ಉನ್ನತಿಗಿಂತ ದೇಶದಲ್ಲಿ ಅಸ್ಥಿರತೆ ಉಂಟು ಮಾಡುವ ಉದ್ದೇಶ ಕಾಂಗ್ರೆಸ್ನಲ್ಲಿದೆ. ನರೇಗಾ ಯೋಜನೆ ರದ್ದಾಗಿದೆ ಎಂಬ ಸಿಎಂ ಹೇಳಿಕೆ ಶುದ್ಧ ಸುಳ್ಳು. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಖರ್ಗೆ ಅವರು ಡಿಕ್ಟೇಶನ್ ಕೊಟ್ಟ ಹಾಗೂ ಸಿಎಂ ಮಾತಾಡಿದ್ರು. ನರೇಗಾ ಯೋಜನೆಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಯಾವುದೇ ಪ್ರಗತಿ ಕಂಡಿಲ್ಲ. ಆದ್ದರಿಂದ ಅಲ್ಲಿನ ಲೋಪದೋಷಗಳನ್ನು ಸರಿಪಡಿಸಿ ತಿದ್ದುಪಡಿ ತರಲಾಗಿದೆ. ಇಂದಿರಾ ಗಾಂಧಿ ಗರೀಬಿ ಹಠಾವೋ ಯೋಜನೆಯಿಂದ ಹತ್ತು ಜನರು ಸಹ ಬಡತನದಿಂದ ಮುಕ್ತಿ ಹೊಂದಿಲ್ಲ. ಮೋದಿ ಸರ್ಕಾರದ ಹನ್ನೊಂದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಜನ ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ನರೇಗಾ ಯೋಜನೆ ಜವಾಹರ್ಲಾಲ್ ನೆಹರು ಹೆಸರಿತ್ತು. ಚುನಾವಣೆಗೋಸ್ಕರ ಆ ಹೆಸರನ್ನ ಬದಲಾಯಿಸಿ ಗಾಂಧಿ ಹೆಸರನ್ನ ಇಟ್ರು. ಪತ್ರಿ ಹೀಗೆ ಪತ್ರಿಕಾಗೋಷ್ಠಿ ನಡೆಸಿ ಕಾಂಗ್ರೆಸ್ ವಿರುದ್ಧ ಭಗವಂತ ಖೂಬಾ ವಾಗ್ದಾಳಿ ನಡೆಸಿದ್ರು.
ಕಾಂಗ್ರೆಸ್ಸು ಕೇವಲ ಜನರಿಗೆ ಸುಳ್ಳು, ಮೋಸ ಮತ್ತು ಭ್ರಮೆಯನ್ನು ಹುಟ್ಟಿಸಿ ಬಡವರಿಗೆ ಆರ್ಥಿಕವಾಗಿ ಬಡವರಾಗಿಯೇ ಉಳಿಯಬೇಕು ಮತ್ತು ಅವರ ವೋಟ್ ಬ್ಯಾಂಕ್ ಆಗಿಯೇ ಉಳಿಬೇಕು ಅನ್ನುವಂಥ ಕಾಂಗ್ರೆಸ್ಸಿನ ಷಡ್ಯಂತ್ರ, ಕಾಂಗ್ರೆಸ್ಸಿನ ಚಾಳಿ ಯಾವ ರೀತಿ ದೇಶದ ಅಖಂಡತೆಗೆ ಮತ್ತು ದೇಶದ ಆರ್ಥಿಕತೆ ಉನ್ನತಿಗೆ ಮತ್ತು ಬಡವರಿಗೆ ಸಹಾಯ ಮಾಡಿ ಅವರಿಗೆ ಆರ್ಥಿಕವಾಗಿ ಮೇಲೆತ್ತುವಂಥ ಕಾರ್ಯಕ್ರಮಗಳಿಗೆ ಸಂಪೂರ್ಣವಾಗಿ ಸಮಾಜದಲ್ಲಿ ಭ್ರಮೆ ಹುಟ್ಟಿಸಬೇಕು ಮತ್ತು ಅಸ್ಥಿರತೆಯನ್ನು ನಿರ್ಮಾಣ ಮಾಡಬೇಕಂತ ಉದ್ದೇಶದಿಂದ ಅನೇಕ ಉದಾಹರಣೆ. ಗ್ರಾಮೀಣ ಭಾಗದಲ್ಲಿರುವಂಥ ಕೂಲಿ ಕಾರ್ಮಿಕರಿಗೆ ತಪ್ಪು ತಿಳುವಳಿಕೆಯನ್ನು ತುಂಬಿ ಹೋರಾಟವನ್ನು ಮಾಡಬೇಕನ್ನುವಂಥ ದುರುದ್ದೇಶದಿಂದ ಇವತ್ತು ಮುಖ್ಯಮಂತ್ರಿಗಳು ಕಾಂಗ್ರೆಸ್ಸಿನ ಎಲ್ಲರೂ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕನ್ನುವಂಥದ್ದನ್ನು ಈಗಾಗಲೇ ನಾವು ಪತ್ರಿಕೆ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ನಿಜವಾಗಿ ನೋಡಿದರೆ ಮುಖ್ಯಮಂತ್ರಿಗಳಿಗೆ ಇದು ವಿ ಬಿ ಜಿ ರಾಮ್ಜಿದ ಅರ್ಥನೇ ಮಾಡಿಕೊಂಡಿಲ್ಲ ಅವರು. ಪಕ್ಕದಲ್ಲಿ ಕೂತಿರುವಂಥ ಗ್ರಾಮ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ನಿರಂತರವಾಗಿ ಅವರಿಗೆ ಎಲ್ಲೋ ಒಂದು ಕಡೆ ಡಿಕ್ಟೇಷನ್ ಕೊಡ್ತಾ ಇದ್ರು, ಆ ಡಿಕ್ಟೇಷನ್ಗೆ ನೋಡಿ ಇವರು ಓದ್ತಾ ಇದ್ರು ಅನ್ನುವಂಥ ರೀತಿಯಲ್ಲಿ ಅಷ್ಟು ಅಸಹಾಯಕರಾಗಿ ಮುಖ್ಯಮಂತ್ರಿಗಳು ಈ ಒಂದು ವಿಷಯದ ಮೇಲೆ ಹೇಳ್ತಾ ಇದ್ರು.
ಎಂ ಜಿ ನರೇಗಾ ರದ್ದು ಆಗಿದೆ ಅನ್ನುವಂಥದ್ದು ಏನು ಹೇಳ್ತಾರೆ ಮುಖ್ಯಮಂತ್ರಿಗಳು, ಇದು ಶುದ್ಧ ಸುಳ್ಳು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಎಂ ಜಿ ನರೇಗಾದಲ್ಲಿ ನಡೆದಂಥ ಭ್ರಷ್ಟಾಚಾರ ಆಗಿರ್ಬೋದು, ಇವತ್ತು ಅಲ್ಲಿ ಕೇಂದ್ರ ಸರ್ಕಾರದ ಹಣ ಖರ್ಚಾದರೂ ಕೂಡ ಯಾವುದೇ ರೀತಿಯ ಗ್ರಾಮದಲ್ಲಾಗಲಿ ಮತ್ತು ಗ್ರಾಮೀಣ ಭಾಗದಲ್ಲಾಗಲಿ ಯಾವುದೇ ರೀತಿಯ ಆಸ್ತಿಯನ್ನು ನಿರ್ಮಾಣ ಆಗಿಲ್ಲ. ಮತ್ತು ಅದರಲ್ಲಿರುವಂಥ ಅನೇಕ ಲೋಪಗಳು ಕಳೆದ ಇಪ್ಪತ್ತು ವರ್ಷದಲ್ಲಿ ಭಾರತ ಮುಂದೆ ನಡೆದು ಬಂದ ಮೇಲೆ ಅನೇಕ ಲೋಪಗಳಿದ್ದು, ಆ ಲೋಪಗಳನ್ನು ಸರಿಪಡಿಸಿಕೊಂಡು ಮತ್ತೆ ಗ್ರಾಮೀಣ ಭಾಗದ ಕಾರ್ಮಿಕರಿಗೆ, ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಪರಿಷ್ಕೃತ ಇಂಪ್ರೂವ್ಡ್ ವರ್ಷನ್ನಲ್ಲಿ ಈ ಒಂದು ವಿ ಬಿ ಜಿ ರಾಮ್ಜಿ ಬಿಲ್ಲನ್ನು ಮೋದಿ ಸರ್ಕಾರ ತಂದಿದೆ. ನಿಮ್ಮ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಗರೀಬಿ ಹಠಾವನ್ ಅಂತ ಎರಡು ಸಾವಿರ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನೀವೇನು ಪ್ರಾರಂಭ ಘೋಷಣೆ ಮಾಡಿದ್ರಿ, ಒಂದು ಹತ್ತು ಜನರ ಗರೀಬಿ ಕೂಡ ನಿಮ್ಮ ಸರ್ಕಾರಗಳಲ್ಲಿ ಹಟಾಸಿದಿಲ್ಲ. ಕೇವಲ ಮೋದಿ ಸರ್ಕಾರದ ಹತ್ತು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಕಡು ಬಡವರಾಗಿದ್ದಾರಂಥವ್ರೊಂದು ಈಗ ಅದು ಆ ರೇಖೆ ಮೇಲೆ ಎತ್ತಿದಂಥ ಕೀರ್ತಿ ಯಾರಿಗಾದ್ರೂ ಸಲ್ತದಂದ್ರೆ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಸಲ್ತದೆ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಹೇಳಿಕೆಯನ್ನು ಸಾರ್ವಜನಿಕವಾಗಿ ಬಡವರಲ್ಲಿ, ಮಹಿಳೆಯರಲ್ಲಿ, ದೀನ ದಲಿತರಲ್ಲಿ ಕ್ಷಮೆಯಾಚನೆಯನ್ನು ಮಾಡಿ ನೀವು ಹಿಂಪಡಿಬೇಕನ್ನುವಂಥದ್ದನ್ನು ನಾನು ಒತ್ತಾಯವನ್ನು ಮಾಡ್ತೇನೆ.
Bureau report, S S V news, Bidar.